ಬಂಟ್ವಾಳ ತಾಲೂಕಿನ ಕುರಿಯಾಳ ಗ್ರಾಮದ ಇರಾಕೋಡಿಯಲ್ಲಿ ನಡೆದ ಅಬ್ದುಲ್ ರೆಹಮಾನ್ ಹತ್ಯೆ ಸಂಬಂಧ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಮತ್ತೊಬ್ಬ ಆರೋಪಿಯನ್ನ ಬಂಧಿಸಿದ್ದಾರೆ. ಇದರೊಂದಿಗೆ ಈ ಪ್ರಕರಣದಲ್ಲಿ ಬಂಧಿತರ ಸಂಖ್ಯೆ ಹನ್ನೆರಡಕ್ಕೆ ಏರಿದೆ. ಬಂಟ್ವಾಳ ತಾಲೂಕಿನ ಪುದು ಗ್ರಾಮದ ರಂಜಿತ್ ಆಲಿಯಾಸ್ ರಂಜು ಮೂವತ್ತ ಐದು ವರ್ಷದ ಬಂಧಿತ ಆರೋಪಿ ಎಂದು ಪೊಲೀಸರು ತಿಳಿಸಿದ್ದಾರೆ. ಅಬ್ದುಲ್ ರೆಹಮಾನ್ ಹತ್ಯೆ ಪ್ರಕರಣ ಸಂಬಂಧ ಬಂಟ್ವಾಳ ತಾಲೂಕಿನ ಕುರಿಯಾಳ ಗ್ರಾಮದ ಮುಂಡರಕೋಡಿ ಮನೆಯ ದೀಪಕ್ ಇಪ್ಪತ್ತ ಒಂದು ವರ್ಷ, ಅಮ್ಮುಂಜೆ ಗ್ರಾಮದ ಶಿವಾಜಿನಗರದ ಭದ್ರಕಾಳಿ ದೇವಸ್ಥಾನದ ಬಳಿಯ ನಿವಾಸಿ ಪೃಥ್ವಿರಾಜ ಇಪ್ಪತ್ತ ಒಂದು ವರ್ಷ ಹಾಗೂ ಬಂಟ್ವಾಳದ ನಿವಾಸಿ ಚಿಂತನ್ ಹತ್ತೊಂಬತ್ತು ವರ್ಷ, ತೆಂಕಬೆಳ್ಳೂರು ಗ್ರಾಮದ ಸುಮಿತಾಚಾರ್ಯ ಇಪ್ಪತ್ತ ಏಳು ವರ್ಷ, ಅಬಿನ್ ರೈ ಮೂವತ್ತ ಎರಡು ವರ್ಷ ಹಾಗೂ ಬಡಗಬೆಳ್ಳೂರು ಗ್ರಾಮದ ತೇಜಾಕ್ಷ ಇಪ್ಪತ್ತ ನಾಲ್ಕು ವರ್ಷ ಮತ್ತು ರವಿರಾಜ ಇಪ್ಪತ್ತ ಮೂರು ವರ್ಷ, ಶೃಂಗೇರಿ ತಾಲೂಕಿನ ಬೆಟ್ಟೇಗೆರೆ ಗ್ರಾಮದ ನಿವಾಸಿಯಾಗಿರುವಂತಹ ರವಿ ಸಂಜಯ್ ಇಪ್ಪತ್ತೊಂಬತ್ತು ವರ್ಷ, ಅಮ್ಮುಂಜೆ ಗ್ರಾಮದ ನಿವಾಸಿ ಶಾಹಿತ್ ಆಲಿಯಾಸ್ ಸಾಹಿತ್ ಇಪ್ಪತ್ನಾಲ್ಕು ವರ್ಷ, ಪುದು ಗ್ರಾಮದ ನಿವಾಸಿ ಸಚಿನ್ ಆಲಿಯಾಸ್ ಸಚ್ಚು ರೊಟ್ಟಿಗುಡ್ಡೆ ಮೂವತ್ತ ಎರಡು ವರ್ಷ ಎಂಬುವವರನ್ನ ಪೊಲೀಸರು ಈಗಾಗಲೇ ಬಂಧಿಸಿದ್ದಾರೆ. ಕೊಳ್ಳತ್ತಮಜಲು ಅಬ್ದುಲ್ ರಹಿಮಾನ್ ಅವರನ್ನ ಇರಾಕೋಡಿಯಲ್ಲಿ ಮೇ ಇಪ್ಪತ್ತೇಳರಂದು ಹತ್ಯೆ ಮಾಡಲಾಗಿತ್ತು. ಅವರ ಜೊತೆಗಿದ್ದ ಕಲಂದರ್ ಶಾಫಿ ಅವರ ಮೇಲೆ ಹಲ್ಲೆ ನಡೆಸಲಾಗಿತ್ತು. ಬಂಟ್ವಾಳ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿತ್ತು. ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.